ಎಲ್ಲರಿಗೂ ನಮಸ್ಕಾರ. ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕು ಕೂಗಲೂರು ಗ್ರಾಮದ ಈ ಚಿಕ್ಕ ಬಡ ಕುಟುಂಬದಲ್ಲಿ ಜನಿಸಿರುವಂಥ ಈ ಒಂದು ಪುಟ್ಟ ಕಂದಮ್ಮನಿಗೆ ಎರಡು ಕಿಡ್ನಿಯೂ ಸಹ ಫೇಲ್ ಆಗಿದೆ. ತಂದೆ ತಾಯಿಗಳು ಕಿಡ್ನಿ ಕೊಡೋದಕ್ಕೆ ಒಪ್ಕೊಂಡಿದ್ದಾರೆ. ಆ ಕಿಡ್ನಿಯನ್ನು ಆ ಮಗುವಿಗೆ ಅಳವಡಿಸೋದಕ್ಕೋಸ್ಕರವಾಗಿ ಸರಿಸುಮಾರು 8 ಲಕ್ಷ ಖರ್ಚಾಗುತ್ತಂತೆ. ಆದ ಕಾರಣ ದಯಮಾಡಿ ಈ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರೋ ಎಲ್ರಿಗೂ ತಪ್ಪದೆ ಶೇರ್ ಮಾಡಿ, ನಿಮ್ಮ ಕೈಲಾದ ಧನ ಸಹಾಯವನ್ನು ಮಾಡಿ.
ಮಗನ್ಗೆ ಎರಡು ಕಿಡ್ನಿ ಹೋಗಿರೋದ್ರಿಂದ ನಾವು ಯಾವ್ದಾರ ಹಣ ಸಹಾಯ ಮಾಡಿ ಅಂತ ಕೇಳ್ತಾ ಇದ್ದೀವಿ. ಎರಡು ಕಿಡ್ನಿ ಹೋಗಿರೋದ್ರಿಂದ ನಾವು ಕಿಡ್ನಿ ಕೊಡೋಕೆ ತಯಾರಿದ್ದೀವಿ. 8 ಲಕ್ಷ ಖರ್ಚಾಗುತ್ತೆ ಅಂತ ಹೇಳಿದ್ದಾರೆ. ನಮ್ಮ ಗೇದ್ರುಂಟು ಗೇದರಿಲ್ಲ, ತುಂಬ ಬಡವರು. ನಾವು ಮಾಡ್ಕೊಳಕ್ಕೆ ಶಕ್ತಿ ಸಾಲ್ತಾ ಇಲ್ಲ ನಮ್ಮ ಕೈಲಿ. ನೀವು ಹಣ ಸಹಾಯ ಯಾರು ಇದ್ರೋ ದಯವಿಟ್ಟು ಮಾಡಿಕೊಡಿ, ನನ್ನ ಮಗನ್ನ ಕಾಪಾಡಿಕೊಡಿ, ಬದುಕಿಸ್ಕೊಡಿ.
ಕಿಡ್ನಿ ಕೊಡೋಕೆ ರೆಡಿಯಾಗಿದ್ದೀವಿ. ನಮ್ಗೆ ಆಯಸ್ಸ ಹಣ ಸಹಾಯ ಮಾಡೋರು ಯಾರೂ ಇಲ್ಲ, ತುಂಬ ಬಡವರು. ನಮ್ಗೆ ಹಣ ಸಹಾಯ ಮಾಡಿಕೊಡಿ, ನಮ್ಮ ಮಗನ ಬದುಕಿಸ್ಕೊಡಿ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ತಾ ಇದ್ದೀನಿ, ನಮ್ಗೆ ಸಹಾಯ ಮಾಡಿಕೊಡಿ. ಒಬ್ಬನೇ ಮಗ, ಅವ್ನು ಬದುಕ್ಕೊಳಕ್ಕೋಸ್ಕರ ಹೋರಾಡ್ತಾ ಇದ್ದೀನಿ, ಸಹಾಯ ಮಾಡಿ.
ಅವನ್ನ ಕಾಪಾಡ್ಕೊಳ್ಳಿ ನೀವು.